ಉತ್ತರ ಕರ್ನಾಟಕದ ಪ್ರಮುಖ ಬೇಡಿಕೆಯಾದಂಥ ಬೆಣ್ಣೆ ಹಳ್ಳ ಏನು ಫ್ಲ್ಯಾಶ್ ಫ್ಲಡ್ ಬರ್ತಿತ್ತು, ಅದನ್ನು ತಡಿಬೇಕು ಅಂತ ತಿಳ್ಕೊಂಡು ಹೇಳಿ ಕಳೆದ 10 ವರ್ಷದಿಂದ ರೈತರು ಹೋರಾಟ ಮಾಡಿದರು. ಆ ಬೆಣ್ಣೆ ಹಳ್ಳ ಹುಟ್ಟುವುದು ಹಾವೇರಿ ಜಿಲ್ಲೆಯ ದುಂಡ್ಸಿ ಗ್ರಾಮದಲ್ಲಿ. ಆ ನಂತರ ಅದು ಕುಂದಗೋಳ ತಾಲೂಕಿಗೆ ಬರ್ತೈತಿ. ಕುಂದಗೋಳದಿಂದ ಹುಬ್ಬಳ್ಳಿ ತಾಲೂಕು, ಹುಬ್ಬಳ್ಳಿಯಿಂದ ನವಲಗುಂದ, ನರಗುಂದ, ರೋಣ, ಆಮೇಲೆ ಹುನಗುಂದಕ್ಕೆ ಹೋಗಿ ಕೂಡ್ತಕ್ಕಂಥ ಒಂದು ದೊಡ್ಡ ಹಳ್ಳ. 141 ಕಿಲೋಮೀಟರ್ ಇರ್ತಕ್ಕಂಥ ಬೆಣ್ಣೆ ಹಳ್ಳ ಮತ್ತು ಅದರ ಅಕ್ಕಪಕ್ಕ ಇರ್ತಕ್ಕಂಥ ಹಳ್ಳಗಳಿಗೆ ಒಂದು ಆಧುನೀಕರಣ ವ್ಯವಸ್ಥೆಯಲ್ಲಿ ಅಗಲೀಕರಣ ಮಾಡಿ ಒಂದು ಶಾಶ್ವತ ಪರಿಹಾರ ಕಂಡುಹಿಡಬೇಕಂತ ತಿಳ್ಕೊಂಡು ಹೇಳಿ ಹೋರಾಟ ಮಾಡಿದ್ವಿ. ಅದಕ್ಕೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಂಥ ಸನ್ಮಾನ್ಯ DK Shivakumar ಅವರು, ಸಂಪುಟದ ಗೌರವ ಎಲ್ಲ ಸದಸ್ಯರು, ಸನ್ಮಾನ್ಯ HK Patil sir ವಿಶೇಷವಾಗಿ ಕಾಳಜಿ ವಹಿಸಿ ಅದನ್ನು ಎಕ್ಸ್ಪ್ಲನೇಷನ್ ಮಾಡಿ ಇವತ್ತು ನಮ್ಮ ಮನವಿಗೆ ಸ್ಪಂದನೆ ಮಾಡಿದ ಸರ್ಕಾರ. ಮೊದಲೇ ಹಂತದಲ್ಲಿ ಅದಕ್ಕೊಂದು 1600 ಕೋಟಿ ಬೇಕು. ಈ ಮೊದಲೇ ಹಂತದಲ್ಲಿ 200 ಕೋಟಿ ಕೊಟ್ಟರೆ, 200 ಕೋಟಿಯಲ್ಲಿ ಹಂತ ಹಂತವಾಗಿ ಆ ಯೋಜನೆಯನ್ನು ಜಾರಿ ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡೀವಿ. ಕೇಂದ್ರ ಸರ್ಕಾರಕ್ಕೆ CWC ಮೂಲಕನೂ ಕೇಳೀವಿ. ಒಟ್ಟಿನ ಮೇಲೆ ಈ ಯೋಜನೆ ನಮ್ಮ ಭಾಗಕ್ಕೆ ದೊಡ್ಡ ಅನುಕೂಲ. ಅದು ಧಾರವಾಡ ಜಿಲ್ಲೆ ಇರ್ಬೋದು, ಹಾವೇರಿ ಜಿಲ್ಲೆ ಇರ್ಬೋದು, ಅದ್ರ ಕೂಡ ಬಾಗಲಕೋಟೆ ಜಿಲ್ಲೆ ಇರ್ಬೋದು. ಈ ಮೂರು ಜಿಲ್ಲೆಗೆ ಒಂದು ನಾಲ್ಕೈದು ತಾಲೂಕಿಗೆ ಭಾಳ ದೊಡ್ಡ ಹಾನಿಯನ್ನು ಮಾಡ್ತಿತ್ತು. ಆ ಹಾನಿ ತಪ್ಪಿಸುವಂಥ ವ್ಯವಸ್ಥೆಗೆ ಸರ್ಕಾರ ಒಂದು ದೊಡ್ಡ ಹೆಜ್ಜೆ ನೆಟ್ಟಿದೆ. ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರಾದ ಸನ್ಮಾನ್ಯ DK Shivakumar ಅವರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ನಮ್ಮ ಭಾಗದ ಜನತೆಯ ಪರವಾಗಿ ಹೇಳ್ತೇನೆ.
ಸರ್, ಈಗ ಆ ಯೋಜನೆಯಿಂದ ನಿಮ್ಮ ಭಾಗದ ರೈತರಿಗೆ ಯಾವ ಥರ ಅನುಕೂಲ ಆಗುತ್ತೆ ಬೇರೆ?
ಅಲ್ಲ, ಪ್ರತಿ ವರ್ಷ ಒಂದು ಬೆಣ್ಣೆ ಹಳ್ಳದಿಂದ ಮೂರು ಬೆಣ್ಣೆ ಹಳ್ಳ ಹಾಕಿತ್ತು, ಪೂರ್ತಿ ಬೆಳೆ ಹಾನಿ ಹಾಕಿತ್ತು.
ಫ್ಲಡ್. ಹ್ಞೂ.
ಈಗ ಅದನ್ನು ಪೂರ್ತಿ ಕ್ಲೀನ್ ಮಾಡಿ ಫಸ್ಟ್ ಹಂತದಲ್ಲಿ ಅದನ್ನು ಕ್ಲಿಯರ್ ಮಾಡಿ ಕಂಟಿ ಎಲ್ಲ ತೆಗೆದು ನೀರು ಸರಿಯಾಗಿ ಹರಿದು ಹೋಗತಕ್ಕಂಥ ವ್ಯವಸ್ಥೆ ಮಾಡ್ತೇವೆ. ರೈತರಿಗೆ ಒಂದು ಗ್ರಾಮ ಗ್ರಾಮನ ಮುಳುಗೋಕಿದ್ವು ಅಂಥ ವ್ಯವಸ್ಥೆಯಲ್ಲಿ ಇವತ್ತು ವಿಶೇಷವಾದಂಥ ಒಂದು ದೊಡ್ಡ ನಿರ್ಧಾರವನ್ನು ಒಂದು ಕೃಷಿ ವಿಶ್ವವಿದ್ಯಾಲಯ ಕಾರ್ಯಕ್ರಮಕ್ಕೆ ಕಳೆದ ವರ್ಷ ಬಂದ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು. ಅದೇ ನಂತರ ಹುಬ್ಬಳ್ಳಿಯಲ್ಲಿ ಘೋಷಣೆ ಮಾಡಿದರು. ಉಪಮುಖ್ಯಮಂತ್ರಿಗಳು ಆ ಯೋಜನೆ ಜಾರಿ ಮಾಡ್ತೇವೆ ಅಂತ ಹೇಳಿದ್ರು. ಇವತ್ತಿನ ಒಟ್ಟಿನ ಮೇಲೆ ಆ ಯೋಜನೆ ಜಾರಿ ಆದದಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ಬೇಕಾದ್ರೆ ಹಂಡೆ ಹಾಲು ಕೊಡ್ದ ಸಂತೋಷ ಆಗಿದೆ.